Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಅಮೆಝಾನಿಂದ ಇವತ್ತು ಪಾರ್ಸೆಲ್ ಕೂಡ ಬಂದಿತ್ತು. ಹಾಸಿಗೆ ಮೇಕೆ ಹಾಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬೆಡ್ಶೀಟು ಮತ್ತು ಎರಡು ಪಿಲ್ಲೋ ಕವರ್ನ ಬುಕ್ ಮಾಡಿದೆ. ಯಾವ ಥರ ಬಂದಿದೆ ಅಂತ ಹೇಳಿ ನೋಡೋಣ ಅಂತೇಳಿ ತೊಗೊಂಡಿದ್ದೀನಿ. ನಾನು ಬ್ಲೂ ಕಲರ್ನೇ ಬುಕ್ ಮಾಡಿದೆ, ಗಲೀಜಾದ್ರೂ ಅಷ್ಟು ಬೇಗ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು. ಈ ವೈಟ್ ಕಲರಲ್ಲೆಲ್ಲ ಮಾಡಿಬಿಟ್ರೆ ಯಶು ಇದ್ದಾಳಲ್ಲ, ಎಲ್ಲ ಗಲೀಜು ಮಾಡಿಕ್ತಾಳೆ, ಹಂಗಾಗಿ ಅದು ತುಂಬಾ ಕೊಳೆ ಆದಂಗೆ ಕಾಣಿಸ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಬಂದಿದೆ ಬಟ್ಟೆ ಅಂತೂ, ಪ್ಯೂರ್ ಕಾಟನ್ ಇದು, ಶೈನಿಂಗ್ ಬಟ್ಟೆ ಥರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಈ ಥರ ಬರುತ್ತೆ ಅಂತೇಳಿ ಅಂದ್ಕೊಂಡಿರಲಿಲ್ಲ. ಅಮೆಜಾನ್ನಲ್ಲಿ ತುಂಬ ಪ್ರಾಡಕ್ಟ್ ತೊಗೊಂಡಿದ್ದೀನಿ, ನಿಜವಾಗ್ಲೂ ಎಲ್ಲ ತುಂಬಾ ಚೆನ್ನಾಗಿ ಬರ್ತೈತೆ. ಮೀಶೋಕ್ಕಿಂತ ನನಗೆ ಅಮೆಜಾನ್ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸ್ವಲ್ಪ ರೇಟು ಕಾಸ್ಟ್ಲಿ ಇರುತ್ತೆ, ಆದ್ರೂ ಬಟ್ಟೆ ಅಷ್ಟೇ ಚೆನ್ನಾಗಿದೆ. ಎರಡು ಪಿಲ್ಲೋ ಕವರ್ ಕೊಟ್ಟಿದ್ದಾರೆ, ಮತ್ತು ಹಾಸಿಗೆ ಮೇಕೆ ಹಾಸ್ಲಿಕ್ಕೆ ಒಂದು ಕಿಂಗ್ ಸೈಜು ಬೆಡ್ಶೀಟ್ನ ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಪ್ರಾಡಕ್ಟು. ನಾನು ಏನೇ ಒಂದು ಹೇಳಬೇಕು ಅಂತ ಅಂದ್ರೂ ಫಸ್ಟು ನಾನು ತಗೊಂಡು ಯೂಸ್ ಮಾಡಿ ನೋಡಿ ಆಮೇಲೆ ನಿಮಗೆ ಹೇಳೋದು. ನಿಮಗೂ ಇಷ್ಟ ಆದರೆ ತೊಗೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ನಾನು ಹೇಳ್ದೆ ಅಂತ ಏನು ತೊಗೊಳ್ಳೋ ಅವಶ್ಯಕತೆ ಏನಿಲ್ಲ. ನಿಮ್ಗೆ ಇಷ್ಟ ಆದರೆ ಪ್ರಾಡಕ್ಟು ತೊಗೊಳ್ಳಿ. ಲಿಂಕ್ ಬೇಕಾದ್ರೆ ಶೇರ್ ಮಾಡ್ತೀನಿ, ಲಿಂಕ್ ಅಂತ ಕಮೆಂಟ್ಸ್ ಮಾಡಿ. ನಿಜವಾಗ್ಲೂ ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ. ಏನೋ ವೀಡಿಯೋಗೋಸ್ಕರ ಹೇಳಬೇಕು ಆ ಥರ ಹೇಳ್ತಾ ಇದ್ದೀನಿ ಅಂತ ಏನು ಅನ್ಕೋಬೇಡಿ. ನಿಜವಾಗ್ಲೂ ಪ್ರಾಡಕ್ಟು ತುಂಬಾ ಚೆನ್ನಾಗಿ ಬಂದಿದೆ, ಹಂಗಾಗಿ ಹೇಳ್ತಾ ಇದ್ದೀನಿ. ಕಲರ್ ಆಗಲಿ ಕ್ವಾಲಿಟಿ ಆಗಲಿ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಒಂದು ಮೀಶೋದಲ್ಲೂ ಕೂಡ ಒಂದು ಬುಕ್ ಮಾಡಿದೆ, ಬ್ರಷ್ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಪಿಂಗ್ವಿನ್ ಥರ ಬರುತ್ತೆ ಇವಾಗ. ಇದು ಹೊಸ ಡಿಸೈನು, ಗೋಡೆಗೆ ಟೈಲ್ಸ್ಗೆಲ್ಲ ಅಂಟ್ಕೊಳ್ಳುತ್ತೆ, ಹಂಗಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿದ್ದೆ. ಒನ್ ಫಿಫ್ಟಿ ರುಪೀಸ್ ಅಂತೆ ಇದು, ಒಂದೇ ಒಂದು ಬಂದಿದೆ. ತ್ರೀ ಕಾಂಬೋ ಆಫರ್ ಇತ್ತು ಅಂತೇಳಿ ಮಾಡಿದ್ದೆ ನಾನು. ಡ್ಯಾಮೇಜ್ ಕೂಡ ಆಗ್ಬಿಟ್ಟಿದೆ, ಒಂದೇ ಬಂದಿದೆ, ಎರಡು ಇನ್ನೂ ಮೂರು ಬರಬೇಕಿತ್ತು, ಹಂಗಾಗಿ ರಿಟರ್ನ್ ಮಾಡ್ತಾಯಿದ್ದೀನಿ. ಹಂಗೇನೆ ಮೀಶೋದಲ್ಲಿ ಯಾವಾಗ ನೋಡಿದ್ರು ಏನಾದರೂ ಒಂದು ಪ್ರಾಬ್ಲಮ್ ಆಗೇ ಆಗಿರುತ್ತೆ. ಇದು ಆನ್ಲೈನಲ್ಲಿ ಒಂದು ಸ್ಕ್ರಬ್ಬರ್ ಕೂಡ ಬುಕ್ ಮಾಡಿದ್ದೆ, ಪಾತ್ರೆ ತೊಳಿಲಿಕ್ಕೆ ಅಂತ ಹೇಳ್ಬಿಟ್ಟು. ಅದು ಕೂಡ ಇವತ್ತೇ ಬಂತು, ಹಂಗಾಗಿ ಮೂರೂ ಒಟ್ಟಿಗೆ ಇವತ್ತು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದೊಂದೂ ಒಂದೊಂದು ಥರ ಡಿಫ್ರೆಂಟಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ಇದು ಹನ್ನೆರಡು ಬರುತ್ತೆ, ಹಂಗಾಗಿ ಬುಕ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ ಇದು. ಯೂಸ್ ಮಾಡಿ ನೋಡೋಣ ಅಂತೇಳಿ ನಾನು ಒಂದು ತರಿಸ್ಕೊಂಡಿದ್ದೀನಿ, ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಇದು ತುಂಬಾ ಸ್ಮೂತಾಗಿದೆ, ಕೈಗೇನು ಚುಚ್ಚೋದಿಲ್ಲ. ಹಂಗಾಗಿ ನನ್ನ ಕೈ ತುಂಬಾ ಸ್ಮೂತ್ ಆಗಿಬಿಟ್ಟಿದೆ. ಈ ನಡುವೆ ಯಶುಗೆ ಬೇಬಿ ಕ್ರೀಮು ಅದು ಇದು ಎಲ್ಲ ಹಾಕ್ತಾ ಇರ್ತೀನಲ್ವ, ಹಂಗಾಗಿ ನನ್ನ ಕೈಗಳು ಕೂಡ ತುಂಬಾ ಸ್ಮೂತಾಗಿದೆ ಅಂತಲೇ ಹೇಳ್ಬೋದು. ಈ ಸ್ಕ್ರಬ್ಬರು ತುಂಬಾ ಸ್ಮೂತಾಗಿದೆ, ಹಂಗಾಗಿ ಈ ಥರ ತರಿಸ್ಕೊಂಡಿದ್ದೀನಿ, ಯೂಸ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು. ಇದು ತುಂಬಾ ಗಲೀಜಾಗಿರೋ ಪಾತ್ರೆಗೆಲ್ಲ ಹೋಗೋದಿಲ್ಲ. ಇದು ಸಿಂಪಲ್ಲಾಗಿ ತಟ್ಟೆ ಲೋಟ ಆ ಥರ ಎಲ್ಲ ಯೂಸ್ ಮಾಡ್ಕೋಬೋದು. ಮತ್ತು ನಾವು ಲಿಕ್ವಿಡೆಲ್ಲ ಹಾಕ್ತೀವಲ್ಲ, ಅದ್ರದ್ದು ನೊರೆ ಕೂಡ ತುಂಬಾ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಇದಕ್ಕೆ. ಮತ್ತು ರೈಸ್ ಐಟಮ್ಸ್ ಎಲ್ಲ ಉಳ್ಕೊಂಡ್ರೆ ಇದಕ್ಕೆಲ್ಲ ಅಂಟ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿ ಹೋಗ್ಬಿಡುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ನೋಡೇ ಬಿಡೋಣ, ನಾನು ಒಂದು ಯೂಸ್ ಮಾಡಿ ಅಂತೇಳಿ ಇವಾಗ ಪಾತ್ರೆ ತೊಳಿಲಿಕ್ಕೆ ಬಂದಿದ್ದೀನಿ. ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ನೋಡಿ ನಿಮಗೆ ಹೇಳೋಣ ಅಂತ ಹೇಳ್ಬಿಟ್ಟು ಇವಾಗ ಪಾತ್ರೆ ತೊಳಿಲಿಕ್ಕೂ ಕೂಡ ಶುರು ಮಾಡಿಕೊಂಡೆ. ಇದನ್ನೇನು ಫೋಲ್ಡ್ ಮಾಡಿದ್ರೆ ಒಂದು ಚಿಕ್ಕ ಕರ್ಚಿಪ್ಪು ಫೋಲ್ಡ್ ಮಾಡಿದ ರೀತಿ ಬರುತ್ತೆ ಅಷ್ಟೇ.
ಏನು ಭಾರ ಅಂತಲೂ ಅನ್ಸೋದಿಲ್ಲ, ತುಂಬ ಹಾರ್ಡಾಗೂ ಏನಿಲ್ಲ, ತುಂಬಾ ಸ್ಮೂತ್ ಇದೆ. ನಾನು ಕೂಡ ಇವಾಗ ಅದನ್ನು ಯೂಸ್ ಮಾಡೋಣ ಅಂತ ಹೇಳಿ ತೊಳಿತಾ ಇದ್ದೀನಿ. ಈ ಗಲೀಜು ಪಲೀಜೆಲ್ಲ ಆಗಿರೋದು, ಈ ಮಸಿ ಇಟ್ಕೊಂಡಿರೋ ಅಂಥದ್ದು, ಈ ಏನಾದರೂ ಮಾಡ್ಬೇಕಾದ್ರೆ ಸೀಸ್ಬಿಟ್ಟಿರ್ತೀವಲ್ಲ ಆ ಥರದ್ದೆಲ್ಲ ಇದು ಇದರಲ್ಲಿ ಉಜ್ಜಲಿಕ್ಕೆ ಆಗೋದಿಲ್ಲ. ಈ ಥರ ಸಿಂಪಲ್ಲಾಗಿ ಏನಾದರೂ ಟಿಫನ್ ತಿಂದಿರೋದು, ನೀರು ಕುಡ್ದಿರೋದು ಈ ಥರದ್ದೆಲ್ಲ ತೊಳ್ಕೊಬೋದು ಅಷ್ಟೇ. ಪ್ರಾಡಕ್ಟ್ ಏನು ಅಷ್ಟಕ್ಕಷ್ಟೇ, ಇದು ಕೈಗೆಲ್ಲ ಚುಚ್ಚೋದಿಲ್ಲ, ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ. ಸೋಪು ನೊರೆ ಎಲ್ಲ ನೀಟಾಗಿ ಬರುತ್ತೆ ಇದು ಲಿಕ್ವಿಡ್ ಹಾಕಿದ್ರೆ, ಆ ಥರ ಎಲ್ಲ ಚೆನ್ನಾಗಿದೆ. ತುಂಬ ಹಾರ್ಡಾಗಿರೋ ಪಾತ್ರೆಗಳಿಗೆಲ್ಲ ಉಜ್ಜಲಿಕ್ಕೆ ಇದು ಆಗೋದಿಲ್ಲ ಅಂತಲೇ ಹೇಳ್ಬೋದು. ಏನೇ ಆದ್ರೂ ಸ್ಕ್ರಬ್ಬರು ಸ್ಕ್ರಬ್ಬರೇನೆ. ಇದು ಟಿಶ್ಯೂ ಥರ ಇದೆ, ಆದರೆ ಯೂಸ್ ಮಾಡ್ಬೋದು, ಪರವಾಗಿಲ್ಲ. ಆದರೆ ರೈಸ್ ಐಟಮ್ಮು ಅದು ಇದು ಗಲೀಜೆಲ್ಲ ಉಳ್ಕೊಳ್ಳೋದಿಲ್ಲ, ನೀಟಾಗಿ ತೊಳ್ಕೊಬೋದು. ಇದು ಜಾಲ್ ಜಾಲರಿ ಥರ ಇದೆಯಲ್ವ, ಹಂಗಾಗಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗೂ ಸ್ವಲ್ಪ ಇಷ್ಟ ಆಯಿತು. ನಿಮಗೂ ಏನಾದರೂ ಬೇಕಂದರೆ ಲಿಂಕ್ ಅಂತ ಕಮೆಂಟ್ಸ್ ಮಾಡಿ ಕಳಿಸ್ತೀನಿ. ಅದೇ ಈ ಥರ ಸ್ಕ್ರಬ್ಬರಲ್ಲಾದರೆ ರೈಸ್ ಐಟಮು ಅದೆಲ್ಲ ಅದರಲ್ಲೇ ಉಳ್ಕೊಂಬಿಡುತ್ತೆ. ಈ ಥರದ್ದೆಲ್ಲ ಮತ್ತು ಕೈಗೂ ಚುಚ್ಚುತ್ತೆ ಇದು. ಪಾತ್ರೆ ತೊಳಿತಾ ತೊಳಿತಾ ನೀರಲ್ಲಿ ಕೈಯೆಲ್ಲ ಸ್ಮೂತ್ ಆಗಿಬಿಡುತ್ತಲ್ಲ ಅವಾಗ. ಇದು ಆ ಥರ ಏನು ಚುಚ್ಚೋದಿಲ್ಲ ಅಷ್ಟೇ. ಟೈಲ್ಸು ಎಲ್ಲ ಕ್ಲೀನ್ ಮಾಡಿ ನೋಡಿದೆ, ಅವಾಗ ಅಷ್ಟೇ ಆಗಿರೋ ಗಲೀಜು ಮಾತ್ರ ಹೋಗುತ್ತೆ ಹೊರತು ಹಳೆ ಗಲೀಜೇನು ಹೋಗೋದಿಲ್ಲ. ಪಾತ್ರೆಯಲ್ಲಿ ತಳ ಹಿಡ್ದಿರೋದನ್ನೇ ಹೋಗೋದಿಲ್ಲ ಅಂತ ಅಂದರೆ ಇನ್ನು ಟೈಲ್ಸಲ್ಲಾಗಿರೋ ಕರೆಗಳು ಹೋಗುತ್ತಾ ಇದರಲ್ಲಿ? ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ನಾನು ಬೇರೆಯವ್ರ ಅಡ್ವರ್ಟೈಸ್ಮೆಂಟು ಕೊಟ್ಟಿದ್ದು ನೋಡಿ ನಿಜವಾಗ್ಲೂ ತುಂಬ ಚೆನ್ನಾಗಿದೇನೋ ಅಂತೇಳಿ ತರಿಸ್ಕೊಂಡಿದ್ದೆ. ನನಗೇನೋ ಪ್ರಾಡಕ್ಟ್ ಅಷ್ಟಕ್ಕಷ್ಟೇ ಅನ್ನಿಸ್ತು. ಅವ್ರಿಗೆ ಒಂದು ವೀಡಿಯೋ ಮೋಟಿವೇಶನ್ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಲೈಕು ಕಮೆಂಟ್ಸು ಶೇರ್ ಬರುತ್ತೆ, ನಮಗೊಂದು ವ್ಯೂಸ್ ಆಗುತ್ತೆ ಅಂತ ಹೇಳಿ ತುಂಬಾ ಸುಳ್ಳು ಸುಳ್ಳು ಹೇಳ್ಬಿಡ್ತಾರೆ. ನಾವು ನೋಡ್ಬಿಟ್ಟು ತೊಗೋಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನಾನು ಯಾಮಾರ್ಬಿಟ್ಟೆ, ನೀವು ಕೂಡ ಯಾಮಾರಬೇಡಿ, ಆದಷ್ಟು ನೋಡಿ ತಗೊಳ್ಳಿ. ಇನ್ನು ಯಶುಗೂ ಕೂಡ ಇವತ್ತು ಟಿಫನ್ನು ಮಾಡಲಿಕ್ಕೆ ಟೈಮ್ ಇರಲಿಲ್ಲ ಅಂತ ಹೇಳಿ ಅವಳಿಗೆ ರಾಗಿ ಸರಿನೇ ಮಾಡಿ ತಿನ್ನಿಸ್ಬಿಡ್ತಾ ಇದ್ದೀನಿ. ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ನಾವು ಟಿಫನ್ ಮಾಡ್ಕೋತೀವಲ್ಲ, ಅದನ್ನು ಫಸ್ಟು ಅವಳಿಗೆ ತಿನ್ನಿಸ್ಬಿಟ್ಟು ಆಮೇಲೆ ರಾಗಿ ಸರಿ ತಿನ್ನಿಸ್ತಾ ಇದ್ದೆ ಇಷ್ಟು ದಿನ. ಇವತ್ತು ಟೈಮ್ ಸಾಕಾಗಿಲ್ಲ ಅಂತೇಳಿ ಫಸ್ಟೇ ಅವಳಿಗೆ ರಾಗಿ ಸರಿ ತಿನ್ನಿಸ್ತಾ ಇದ್ದೀನಿ. ಇನ್ನು ಟಿಫನ್ ಎಲ್ಲ ಅವಳಿಗೆ ಅಷ್ಟಾಗಿ ತಿನ್ನಲಿಕ್ಕೆ ಬರೋದಿಲ್ಲ, ನಾವು ತಿನ್ನುವಾಗ ಸ್ವಲ್ಪ ಸ್ವಲ್ಪ ಕೊಡ್ತೀನಿ, ಹಂಗಾಗಿ ಅವಳಿಗೆ ಹೊಟ್ಟೆನೂ ತುಂಬೋದಿಲ್ಲ. ಹಂಗಾಗಿ ರಾಗಿ ಸರಿನಾದರೆ ತುಂಬ ಇಷ್ಟಪಟ್ಕೊಂಡು ತಿಂತಾಳೆ, ಮನೇಲೇ ಮಾಡಿರೋದಲ್ವ, ಹಂಗಾಗಿ ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾಳೆ ಅಂತಲೇ ಹೇಳ್ಬೋದು. ಇನ್ನು ಯಶುಗ್ನು ಕೂಡ ಸ್ವಲ್ಪ ರಾಗಿ ಸರಿ ತಿನ್ನಿಸ್ಬಿಟ್ಟು ಆಚೆ ಕಡೆ ಕುಂಡಿಸ್ಕೊಂಡು ಆಟ ಆಡಿಸ್ತಾ ಇದ್ದೆ. ಅವಳಿಗೆ ಸ್ವಲ್ಪ ಆಚೆ ಕಡೆ ಈ ಥರ ವಾತಾವರಣ ಎಲ್ಲ ನೋಡಿಕೊಂಡು ಆಟ ಆಡೋದು ಅಂದರೆ ತುಂಬಾ ಇಷ್ಟ ಅಂತ ಹೇಳ್ಬಿಟ್ಟು. ಇನ್ನು ಅವಳಿಗೂ ಕೂಡ ಟಿಫನ್ ಎಲ್ಲ ಮುಗ್ದಿತ್ತಲ್ವ, ಇನ್ನು ನಾನು ಕೂಡ ಟಿಫನ್ ಮಾಡ್ಕೊಂಡು ತಿಂದ್ಬಿಟ್ಟು ಹೊರಗಡೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಇನ್ನು ಅಮ್ಮ ಒಂದು ಗಿಡ ತೊಗೊಂಬಂದು ಇಟ್ಟಿದ್ರು, ಇದು ಸ್ವಲ್ಪ ಮೇಲ್ಗಡೆ ಹಬ್ಬಿ ಹೋಗ್ಬಿಟ್ಟಿತ್ತು ಬಳ್ಳಿ ಥರ, ಹಂಗಾಗಿ ಅದನ್ನು ಇವತ್ತು ಕಟ್ ಮಾಡಿಬಿಡೋಣ ಅಂತೇಳಿ ತೊಗೊತಾ ಇದ್ದೆ. ಕಟ್ ಮಾಡಿಬಿಟ್ರೆ ಬೆಳೆಯೋದಿಲ್ಲ ಅಂತೇಳಿ ಇದಕ್ಕೇನಾದರೂ ಒಂದು ಐಡಿಯಾ ಮಾಡಬೇಕಲ್ಲ ಅಂತೇಳಿ ನೋಡ್ತಾ ಇದ್ದೀನಿ, ಏನು ಐಡಿಯಾ ಬರುತ್ತೆ ನೋಡೋಣ ಅಂತ ಹೇಳಿ. ಒಂದು ಕೋಲು ಇತ್ತು ನಮ್ಮ ಮನೇಲಿ, ಹಂಗಾಗಿ ಅದನ್ನು ಆ ಪಾಟ್ ಒಳಗಡೆ ಹಾಕ್ಬಿಟ್ಟು ಇವತ್ತು ಅದನ್ನ ಕಡ್ಡಿಗೆ ಅದನ್ನು ಸುತ್ತೋಣ ಅಂತೇಳಿ ಅಂದ್ಕೊಂಡು ಗುಂಡಿ ತೆಗಿತಾ ಇದ್ದೀನಿ. ಪಾಟ್ ಬಂದು ತುಂಬಾ ಚಿಕ್ಕದಿದೆ, ಹಂಗಾಗಿ ಸ್ವಲ್ಪ ಒಡೆದೋಗ್ಬಿಡ್ತು ತೆಗಿಬೇಕಾದ್ರೆ. ನಮ್ಮ ಮನೆ ಹತ್ರ ಇರೋರೆಲ್ಲ ಮಣಿ ಪ್ಲಾಂಟು ತುಂಬಾ ಚೆನ್ನಾಗಿದೆ, ಎಲ್ಲಿ ತೊಗೊಂಬಂದು ನೆಟ್ರಿ, ಈ ಕಲರ್ದು ನಮಗೆಲ್ಲೂ ಸಿಕ್ಕೇ ಇಲ್ವಲ್ಲ ಅಂತ ಹೇಳಿ ಕೇಳ್ತಾಯಿದ್ರು. ಇದು ಹೇಳ್ಬೇಕು ಅಂತ ಅಂದರೆ ಮನಿ ಪ್ಲಾಂಟ್ ಅಲ್ಲ, ಇದು ಸಾಂಬಾರ್ದು ಸೊಪ್ಪು ಅಂತಲೇ ಹೇಳ್ಬೋದು. ಅಮ್ಮ ತೊಗೊಂಡು ಬಂದು ನೆಟ್ಟಿದ್ರು, ಯಾರೋ ಫ್ರೆಂಡ್ ಮನೆ ಹತ್ರ ಕೊಟ್ಟಿದ್ರಂತೆ. ಇದನ್ನು ಮಸೊಪ್ಪು ಸಾಂಬಾರಿಗೆಲ್ಲ ಹಾಕ್ತಾರೆ. ರೆಡ್ಡು ಮತ್ತು ಗ್ರೀನು ಎರಡು ಥರ ಬರುತ್ತೆ. ಇದು ನಮ್ಮಮ್ಮ ರೆಡ್ ತೊಗೊಂಬಂದಿದ್ರು. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಂತೆ ಇದ್ರಲ್ಲಿ ಮಾಡಿದ್ರೆ ಅಂತ ಹೇಳಿ. ನನಗೂ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಟೈಮು ನೋಡ್ತಾ ಇರೋದು. ಸಾಂಬಾರು ಮಾಡಿ ನೋಡಿ ಹೇಳ್ತೀನಿ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಗಿಡ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇನ್ನು ನಾನು ಕೂಡ ಗಿಡ ಎಲ್ಲ ನೆಟ್ಟಿದ್ದಾಯಿತು, ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಗಗನ್ಗೆ ಸ್ಕೂಲ್ಗೆ ಫೋಟೋ ಇಡಿಸಿ ಕೊಡಬೇಕಿತ್ತು, ಅವತ್ತಿಂದ ಕೊಟ್ಟೇ ಇರಲಿಲ್ಲ. ಹಂಗಾಗಿ ಫೋಟೋ ಇಡಿಸ್ಬಿಟ್ಟು ಕೊಡೋಣ ಇವತ್ತು ಅಂತೇಳಿ ಹೊರಗಡೆ ಹೋಗ್ತಾ ಇದ್ದೀವಿ. ಇವಾಗೆಲ್ಲ ಯೂನಿಫಾರ್ಮು ಬುಕ್ಸು ಎಲ್ಲ ಕೊಟ್ಟಿದ್ದಾರೆ, ಹಂಗಾಗಿ ಇವಾಗೆಲ್ಲ ಕ್ಲಾಸ್ಗಳೆಲ್ಲ ಶುರುವಾಗಿದೆ. ಆಲೇ ಎರಡು ತಿಂಗಳಾಯಿತು ಶುರುವಾಗಿ. ಇವಾಗೆಲ್ಲ ಮಕ್ಳುಗಳಿಗೆ ನೀಟಾಗೆಲ್ಲ ಲಾಸ್ಟಲ್ಲಿ ಚೆಕ್ ಮಾಡಿ ಈಸ್ಕೋತಾರೆ. ಹಂಗಾಗಿ ಅವನಿಗೂ ಕೂಡ ಫೋಟೋ ಇಡಿಸ್ಬಿಡೋಣ ಅಂತ ಹೇಳಿ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಂದು ಮತ್ತು ಅವನದು ಇಬ್ರದ್ದು ಕೊಡಬೇಕಿತ್ತು. ಫಸ್ಟು ಗಗನ್ ಇಡಿಸ್ಲಿ ಅಂತ ಹೇಳ್ಬಿಟ್ಟು. ಪಾಸ್ಪೋರ್ಟ್ ಸೈಜು ಫೋಟೋ ಅಲ್ವಾ, ಹಂಗಾಗಿ ಕಲರ್ ಡ್ರೆಸ್ಸಲ್ಲೇ ಇಡಿಸಿ ಅಂತ ಹೇಳಿದ್ರು. ಗಗನು ನೈಟ್ ಡ್ರೆಸ್ಸಲ್ಲೇ ಹೊಡ್ಸ್ಕೊತಾವನೆ. ನಾನು ಕೂಡ ಫೋಟೋ ಇಡಿಸ್ಕೊಳ್ಳೋಣ ಅಂತ ಹೇಳಿ ಅವನದಾದ್ಮೇಲೆ ಬಂದಿದ್ದೀನಿ. ಯಶು ತುಂಬಾ ಆಟ ಮಾಡ್ತಾಯಿದ್ಲು ಅಂತ ಹೇಳಿ ಅವಳನ್ನ ಕರ್ಕೊಂಡೋಗಿ ಸಮಾಧಾನ ಮಾಡ್ತಾಯಿದ್ದೆ. ಇನ್ನು ಗಗನು ತಿನ್ನಲಿಕ್ಕೆ ಕೆ ಎಫ್ ಸಿ ಬೇಕು ಅಂತ ಹೇಳ್ದ, ಅದನ್ನು ಕೂಡ ತಗೊಂಡು ಇನ್ನು ಎರಡು ತೊಗೊಂಬಂದಿದ್ರು ಶಿವು, ಯಶುಗೊಂದು ಅಂತ ಹೇಳ್ಬಿಟ್ಟು.
ನಿಂದೇನಾ? ವಾವ್, ನಾಯಿ ಮೂಳೆ ಕಡ್ಸ್ಕೊಂಬಂದ ಕಡ್ಸ್ಕೊಂಬಂದ.
ಪಾರ್ಸಲ್ ಹಂಗೆ ಕೊಡೋದು, ಅಲ್ಲೇ ತಿನ್ಬೇಕು.
ಅಲ್ಲ ತಿ ಅಲ್ಲ ತಿನ್ನು
ಈಗ
ನಾಯಿ ಮೂಳೆ. ಇವಳಿ. ಹ್ಮ್
ತಿನ್ಸೆ ಒಳಗಡೆ ತಿಳಿ ತಿಳಿ ತಿನ್ಸೆ.
ಹ್ಮ್
ಅದು ಅದು ಮಕ್ಕಕ್ಕೆ ತರ್ಚ್ಕೊಂಡಂಗೆ ಆಯ್ತದೆ ಎಳೆ ಮ- ಇದಕ್ಕೆ.
ತುಂಬಾ ದಿನದಿಂದ ಕೇಳ್ತಾ ಇದ್ದೆ, ಶಿವು ಕೆ ಎಫ್ ಸಿ ತಂದ್ಕೊಟ್ಟವ್ರೆ. ಗಗನ್ ತೋರ್ಸ ನಿಂದು. ಅಲ್ಲ ತಿಂದಿದ್ರೆ ನೀಟಾಗಿ ಬೌಲೆಲ್ಲ ಕೊಟ್ಟಿರೋ ಪ್ಲೇಟಲ್ಲಿ. ನಾವು ಪಾರ್ಸಲ್ ತಗೊಂಡ್ ತಿಂತಾ ಇದೀವಿ, ಹಂಗಾಗಿ ನಾಯಿಗೆ ಮೂಳೆ ಕಟ್ಕೊಂಡ್ ನಂಗೆ ಕಟ್ಕೊಂಡ್ ಕೊಟ್ಟವ್ರೆ. ನಿನ್ನೆ ಮರ್ತ್ಬಿಟ್ಟಿದೀನಿ, ಎಲ್ಲ ನಾನೇ ತಿನ್ಕೋತಾ ಇದೀನಿ. ಇಲ್ಲಿ ಅದೆಲ್ಲ ಕೈಲಿ ಇಲ್ಲಿ ಲೇ ಅಪ್ಪು ಇಲ್ಲಿ. ತುಂಬಾನೇ ಟೇಸ್ಟಿ ಆಗೈತೆ, ತುಂಬಾ ಕ್ರಿಸ್ಪಿಯಾಗಿ ಮಾಡ್ಕೊಟ್ಟಿದ್ದಾರೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ಹ್ಮ್ ಇವ್ಳು ನೋಡು, ಓಹೋ ನಾನು ಹಿಂಗೆ ಎತ್ತಿದ್ರೆ ಸಾಕು ತಿನ್ಕತೀನಿ ಅಂತ ಹೊಡ್ಬತ್ತಾರದಂಗೆ ಅವಳು.
ಒಳಗಡೆ ತಿಳಿ ತಿನ್ಸೆ.
ಮನೇಲಿ ಮಾಡಿದ್ರೆ ತಿನ್ನಿಕ್ಕೆ ಇಲ್ಲ ಅವಳು.
ಅಷ್ಟು ಟೇಸ್ಟ್ ಆಗಿರಲ್ವಲ್ಲ, ಮಸಾಲೆ ಇರಲ್ಲ. ನೀನು ಟೊಮೆಟೊ ಸಾಸ್ ಎಲ್ಲ ಕೊಡ್ತೀಯ ಮನೇಲಿ?
ಹಲೋ, ಏನೇ ಇದ್ರು ಮನೇಲೇನೆ ತುಂಬಾ ಚೆನ್ನಾಗಿರೋದು. ಇಲ್ಲಿ ಇವರು ಡೆಕೋರೇಷನ್ ಮಾಡ್ತಾರೆ, ಸ್ವಲ್ಪ ಅದು ಇದು ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಅವತ್ತು ಮನೇಲಿ ಮಾಡಿದ್ನಲ್ಲ ಲೆಗ್ ಪೀಸು ಸ್ವಲ್ಪ ಖಾರ ಆಗ್ಬಿಟ್ಟಿತ್ತು ಇವಳಿಗೆ, ಅದಕ್ಕೆ ವಾ ಖಾಲಿ ಆಯ್ತು ತಿನ್ಸು ಅಂತ ಅದು.
ವಾ.
ಇಡಮ್ಮ, ಚೆನ್ನಾಗೈತಪ್ಪು. ಅಪ್ಪು ಇಲ್ಲಿ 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 ಕ್ಯಾಮ್ರಾ, ಇಲ್ಲಿ ನೋಡು, ಕ್ಯಾಮ್ರಾ ನೋಡು. ಹ್ಮ್ ಜಾಣ ಇವಳು ರುಚಿ ಹಿಡಿದ್ಲು ಕಣ್ಸಿವು. ತಿನ್ನಲ್ಲ ತಿನ್ನಲ್ಲ ಅಂತಿದ್ಲು. ಮನೇಲಿ ಮಾಡ್ಕೊಟ್ರೆ ಯಾರಿಗೂ ಇಷ್ಟ ಆಗಲ್ಲ. ಇಲ್ಲಿ ಫುಡ್ ಕಲರು ಅದು ಇದು ಟೇಸ್ಟು ಟೇಸ್ಟಿಂಗ್ ಪೌಡ್ರ್ ಎಲ್ಲ ಹಾಕಿ ಮಾಡ್ತಾರಲ್ಲ, ಅದು ತುಂಬಾ ಇಷ್ಟ ಆಯ್ತದೆ ಇವಳಿಗೆ.
ಸೇಮ್ ಅಣ್ಣನ ಥರನೇ.
ನಿಜ ಇಷ್ಟಿಷ್ಟು ಕೊಡ್ತಾ ಇದ್ದೀನಿ ತಿಂತಾವಳೆ. ಮನೇಲಿ ಒಂದು ಲೇಯರ್ ಕೊಡೋದ್ರೆ ತಿಂತಾ ಇಲ್ಲ. ನೋಡು ಶಿವ, ಇಸ್ಕೋ.
ಒಂದು ಚೂರು ಚೂರು ಕೊಡು, ಒಳಗೆ ಹೋದಂಗೆ ಒಳಗೆ ಹೋದಂಗೆ.
ಬಿಡ್ತಾ ಇಲ್ಲ, ವಾಂತಿ ಬಂದ್ರು ಬಿಡ್ತಾ ಇಲ್ಲ. ಆಮಿ ಹ್ಮ್ ಅಪ್ಪುಚಿನ ಆಮಿ ಚಿಚ್ಚಿ
ಸ್ವಲ್ಪನೇ ಕೊಡು, ಬೇಗ ಜೀರ್ಣ ಆಗಲ್ಲ ನಾನ್ ವೆಜ್ಗಳು.
ಸಾಕು ಬಿಡಮ್ಮ, ನೀರ್ ಕುಡ್ಸೋಳ್ಗೆ
ನೀರೆಲ್ಲ ಐತೆ.
ತಂದಿದ್ದೀನಲ್ಲ ಅವಳು ಬಟ್ಲಲ್ಲಿ,
ಕುಡ್ಸು, ನಾನು ಗಾಡಿ ಓಡಿಸ್ತಲ್ವ, ನಾನು ಕುಡ್ಸಲ್ಲ.
ಅಲ್ಲೆಲ್ಲಾರ ಸ್ವಲ್ಪ ಸೈಡ್ಗೆ ಹಾಕು. ನಾನು ಎರಡ್ ಕೈ ಇಲ್ಲಿ ಚಿಕನ್ ಇಡ್ತೀನಿ, ಒಂದ್ ಕೈಲಿ ಇವಳು ಇಡ್ತೀನಿ.
ಖಾರ ಆಗ್ಬಿಟ್ಟಿರಂಗೈತೆ ಮಗಿಗೆ.
ಖಾರನೇ ಇಲ್ಲ ಇದು.
ಮತ್ತೆ ಇಷ್ಟಂತರ ನೀರು ಕುಡಿತಾಳೆ.
ಊಟ ಮಾಡಿಲ್ಲ ಇವತ್ತು. ಅದು ಕೊಡುವಂತ ಸಿಗ್ನಲ್ ಅದು.
ನಿಮ್ಗೆ ಬೇಕು ಬರ್ತೀರಿ ಇಲ್ಲಿಗೆ ಬನ್ನಿ.
ಡೈರಿ ಮಿಲ್ಕ್ ತಿಂತವಳೆ. ಅವತ್ತು ಅಪ್ಪ ತಂದ್ಕೊಟ್ಟಿತ್ತಲ್ಲ, ಅದು ತಿಂದು ಸ್ವಲ್ಪ ಅಭ್ಯಾಸ ಆದ್ಲು.
ಹ್ಞೂ
ಇವತ್ತು ಗಗನ್ ಕೊಟ್ಟ ಒಂದ್ ಸ್ವಲ್ಪ ತಿಂದ್ಲು.
ನಮ್ಮ ಮಗಿಗೆ ಫೈವ್ ಸ್ಟಾರ್ ಚಿಕನ್ ಬೇಕಿನ್ನ, five star K F C chicken ಬೇಕು ಮಗಿಗಿನ್ನ.
ಹ್ಮ್ ನಾನಂತೂ ಮೂಳೆನೂ ಬಿಡ್ತಾ ಇಲ್ಲ. ಎಷ್ಟೊತ್ತು ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಕೆ ಎಫ್ ಸಿ ಚಿಕನ್ ತೆಗೆಸ್ಕೊಂಡಿದ್ದೆ. ಎರಡೆರಡು ಮೂಳೆ ಬಿಟ್ಟಿದ್ದೀನಿ. ಎಸ್ ಯಶು ಹೆಸ್ರು ಹೇಳ್ಕೊಂಡು ಇನ್ಮೇಲೆ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾ ಇರೋದೇ ಚಿಕನ್. ಹಾ, ಫೈನಲಿ ಮುಗೀತು.
ಅದು ಕುಡಿಸ್ಬೇಡ ಈಗ.
ಈಗ ಕೇಳ್ತಾಳೆ ನೋಡಿ, ಈಗ ಈಗ ಕೇಳ್ತಾಳೆ ನೋಡು.
ನಂಗೆ ಗಗನಿಗೋಸಿ ಕೊಡೆ, ಇಲ್ಲ ಕುಡ್ಕಲ್ ತಗೊಡ್ತೀನಿಲ್ಲ ಅಂದ್ರೆ ಅವ್ನಿಗೆ ಸಪ್ರೇಟಾಗಿ.
ಜಾಸ್ತಿ ಬೇಕೇನು? ಇಳಿಸಿ ತಗೊಡ್ಬೇಕಾ ಏನು?
ಇನ್ನು ನಾವು ಕೂಡ ಕೆ ಎಫ್ ಸಿ ಎಲ್ಲ ತಿನ್ಕೊಂಡು ಮನೆ ಕಡೆ ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಇನ್ನು ಯಶುಗೆ ಮ್ಯೂಸಿಕ್ಕು ಅಂತ ಹೇಳಿದ್ರೆ ತುಂಬಾ ಇಷ್ಟ. ಹಂಗಾಗಿ ಯಾವುದೇ ಸಾಂಗ್ ಬರಲಿ ಡ್ಯಾನ್ಸ್ ಮಾಡಲಿಕ್ಕೆ ಶುರು ಮಾಡ್ಕೊಬಿಡ್ತಾಳೆ. ಮನೇಲೂ ಅಷ್ಟೇ, ಈ ಅಡ್ವರ್ಟೈಸ್ಮೆಂಟು ಟಿ ವಿಲಿ ಯಾವುದಾದ್ರೂ ಸಾಂಗು ಇಲ್ಲ ಚಿಂಟು ಆ ಥರ ಯಾವ್ದಾರು ಬಂದರೆ ಸಾಕು, ಕತ್ತು ಎತ್ಕೊಂಡು ನೋಡಲಿಕ್ಕೆ ಶುರು ಮಾಡಿಬಿಟ್ಲು ಅಂತ ಅಂದರೆ ಕಣ್ಣು ಮುಚ್ಚೋದಿಲ್ಲ, ಊಟಕ್ಕೂ ಸಹಿತ ತಿನ್ನೋಕ್ಕೆ ಬರೋದಿಲ್ಲ, ಅಷ್ಟು ಹಠ ಮಾಡ್ತಾ ಇರ್ತಾಳೆ ಡ್ಯಾನ್ಸ್ ಮಾಡಬೇಕು ನೋಡಬೇಕು ಅಂತ ಹೇಳ್ಬಿಟ್ಟು. ನಾವಂತೂ ಬೆಳಗ್ಗೆ ಎದ್ದಿದ ತಕ್ಷಣವೇ ಅವಳಿಗೆ ಯಾವ್ದಾರ ಒಂದು ಮ್ಯೂಸಿಕ್ ಹಾಕಿ ಬಿಟ್ಬಿಡ್ತೀನಿ. ಅವಳು ನೋಡಬೇಕಂತಲೇ ಏನೂ ಇಲ್ಲ, ಕೇಳಿಸ್ಕೊಂಡು ಸುಮ್ಮನೆ ಅವಳ ಪಾಡಿಗೆ ಅವಳು ಡ್ಯಾನ್ಸ್ ಮಾಡಿಕೊಂಡು ಬರ್ತಾ ಇರ್ತಾಳೆ. ಇನ್ನು ನಾವು ಕೂಡ ಮನೆಗೆ ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವತ್ತು ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ನಮ್ಮ ಮನೆ ದೇವ್ರದ್ದು ವಾರ. ಬರಬೇಕಾದ್ರೆ ಹೂ ತೊಗೊಂಬರೋದೇ ಮರ್ತುಬಿಟ್ಟಿದೆ. ಹಂಗಾಗಿ ಆಮೇಲೆ ಸಂಜೆ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಆವಾಗ ಬಂದು ತೊಗೊಂಬರೋಣ, ಆವಾಗ ತಂದು ಹೂವನ್ನ ಇಡೋಣ, ಇವಾಗ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಹೊಸ್ಲಿಗೆ ನಾಮ ಕುಂಕುಮ ಇಡಲೇಬೇಕಲ್ವ, ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಹೊಸ್ಲಿಗೆ ಈ ಥರ ಅರಿಶಿನ ಎಲ್ಲ ಸವರ್ಬಿಟ್ಟು ಕುಂಕುಮ ಇಡೋ ಅಂಥದ್ದು, ಯಾಕಂದರೆ ಇರುವೆಗಳು ಚಿಕ್ಕ ಚಿಕ್ಕ ಹುಳಗಳು ಏನು ಬರಬಾರ್ದು ಒಳಗಡೆ ಅಂತ ಹೇಳ್ಬಿಟ್ಟು. ಇನ್ನು ಯಶು ನೋಡ್ಕೋತಾ ಇದ್ದಾಳೆ ಎಲ್ಲನೂ, ಯಾವಾಗ ಇದೆಲ್ಲ ಕಿತ್ತಿ ಅಂಡನ ಅಂತ ಹೇಳ್ಬಿಟ್ಟು ಬಂದು ಯಾವಾಗಲೂ ಹೊಸ್ಲು ಮೇಲೆ ಕೂತ್ಕೊಳ್ಳೋದವಳು. ಹಂಗಾಗಿ ಇಲ್ಲಿ ಕುಂಕುಮ ಎಲ್ಲ ಇಡ್ತೀನಲ್ಲ, ಸ್ವಲ್ಪ ನಾಲ್ಗೆ ಎಲ್ಲ ಹಾಕಿ ನಕ್ಬಿಡ್ತಾಳೆ. ಹಂಗಾಗಿ ಇಡಲಿಕ್ಕೆ ನನಗೆ ತುಂಬಾ ಭಯ. ಆದರೆ ಪೂಜೆ ಎಲ್ಲ ಮಾಡಬೇಕಾದ್ರೆ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಬಿಡಲಿಲ್ಲ ಅಂತಂದರೆ ಮನಸ್ಸಿಗೆ ಸಮಾಧಾನ ಅಂತಲೇ ಅನ್ಸೋದಿಲ್ಲ. ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಪೂಜೆ ಮಾಡೋವರೆಗೂನಾದರೂ ಇರಲಿ ಅಂತ ಹೇಳಿ ಎಲ್ಲ ಬಿಡಿಸ್ತಾ ಇದ್ದೀನಿ. ಆಮೇಲೆ ಬೇಕಾದರೆ ತೊಳೆದ್ಬಿಟ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಳು ನೋಡಿಕೊಂಡು ಎಲ್ಲನೂ ರಂಗೋಲಿ ಬಿಡೋದೆಲ್ಲ ಕಾಲಲ್ಲಿ ಎಲ್ಲ ಹಿಂಗೆ ಇದು ಮಾಡಿಬಿಡ್ತಾಳೆ. ಕಾಲಲ್ಲಿ ಹೆಂಗೋ ಮಾಡಿದ್ರೆ ಪರವಾಗಿಲ್ಲ, ಕೈಯಲ್ಲೆಲ್ಲ ತಗೊಂಡು ತಿನ್ನಲಿಕ್ಕೆ ಶುರು ಮಾಡಿಬಿಡ್ತಾಳೆ. ರಂಗೋಲಿ ಅದು ಮಣ್ಣಲ್ವ, ಕೆಮಿಕಲ್ಲು, ಹಂಗಾಗಿ ತುಂಬಾ ಭಯ. ಪೇಂಟ್ ತೊಗೊಂಬಂದು ಬಿಟ್ಬಿಡೋಣ ಅಂತ ಹೇಳಿ ಅನ್ಕೊತಾ ಇದ್ದೀನಿ. ಶಿವು ಪೇಂಟೆಲ್ಲ ಬೇಡ, ರಂಗೋಲಿನೇ ಬಿಡಬೇಡ ಬಿಟ್ಬಿಡು ಅಂತ ಹೇಳ್ತವ್ರೆ. ನಾನು ಇಲ್ಲ ರಂಗೋಲಿ ಬಿಟ್ಟೇ ಬಿಡಬೇಕು, ಒಂದು ಹತ್ತು ನಿಮಿಷನಾದರೂ ಆಗಲಿ ಆಮೇಲೆ ತೊಳೆದು ಬಿಡ್ತೀನಿ ಅಂತ ಹೇಳಿ ಇದು ಮಾಡ್ತಾಯಿದ್ದೀನಿ. ಇವಾಗ ನಾನು ತುಳಸಿಗೆ ಪೂಜೆ ಮಾಡಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಅರಿಶಿನ ಸ್ವಲ್ಪ ಗಂಜಲ ಹಾಕಿ ಶುದ್ಧಿ ಮಾಡ್ತಾ ಇದ್ದೀನಿ ಫಸ್ಟು ತುಳಸಿ ಗಿಡನ. ತುಳಸಿ ಗಿಡಕ್ಕೆ ನೀರು ಹಾಕೋಕ್ಕೂ ಮುಂಚೆ ಸ್ವಲ್ಪ ಈ ಥರ ಶುದ್ಧಿ ಮಾಡ್ಕೋಬೇಕಂತೆ, ಇದು ದೇವರಿಗೆ ಸಮಾನ ಅಂತ ಹೇಳ್ತಾರೆ. ಹಂಗಾಗಿ ಇವಾಗ ಶುದ್ಧಿ ಕೂಡ ಮಾಡಿ ಇದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಕೋತಾ ಇದ್ದೀನಿ. ಪ್ರತಿಯೊಂದು ಎಲೆಗೂ ಏನು ಇಡಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದು ಯಾವುದು ಎಲೆ ಇದೆ ಅದಕ್ಕೆ ಮಾತ್ರ ಅರಿಶಿನ ಕುಂಕುಮನ ಹಾಕ್ತಾಯಿದ್ದೀನಿ. ಇದು ಕೃಷ್ಣ ತುಳಸಿ ಅಂತ ಹೇಳ್ಬಿಟ್ಟು ಶಿವ ಬರ್ತಡೇಲಿ ತೊಗೊಂಬಂದಿದ್ದೆ. ಹಂಗಾಗಿ ಇದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಟು ಪೂಜೆ ಕೂಡ ಮುಗಿಸ್ಕೊಂಡೆ. ಇನ್ನು ಹೀರೆಕಾಯಿದು ಬಸ್ಸಾಂಬಾರು ಮಾಡಿಬಿಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಮೊನ್ನೆ ಶಿವು ಹೀರೆಕಾಯಿ ತೊಗೊಂಬಂದಿದ್ರು, ಹಂಗಾಗಿ ಹೀರೆಕಾಯಿ ಬಸ್ಸಾರು ಮಾಡೋಣ ಅಂತ ಹೇಳಿ ಸಾಂಬಾರು ಮಾಡಿ ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋದರೆ ಅಲ್ಲಿಂದ ಬರಲಿಕ್ಕೆ ಟೈಮ್ ಎಷ್ಟಾಗುತ್ತೋ ಏನೋ, ಇವಾಗಲೇ ಅಡುಗೆ ಮಾಡಿ ಇಟ್ಬಿಡೋಣ, ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಸಂಜೆಗೆ ಅಂತ ಹೇಳ್ಬಿಟ್ಟು. ಇನ್ನು ಹೀರೆಕಾಯಿ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು, ಅಷ್ಟೇ ತಂಪು ಕೂಡ. ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಹಂಗಾಗಿ ನಾನು ವಾರದಲ್ಲಿ ಎರಡು ದಿನನಾದರೂ ಹೀರೆಕಾಯಿ ಉಪ್ಪು ಸಾಂಬಾರು ಇಲ್ಲ ಬಸ್ಸಾಂಬಾರು ಮಾಡ್ಕೋತಾನೆ ಇರ್ತೀನಿ. ಮಾಮೂಲಿ ಉಪ್ಪು ಸಾಂಬಾರು ಮಾಡ್ತೀವಲ್ಲ ಅದೇ ಥರನೇ ಮಾಡೋದು. ಅಂದರೆ ಬೇಳೆ ಎಲ್ಲ ಬೇಯಿಸ್ಕೊಂಡಾದ್ಮೇಲೆ ಹೀರೆಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಆ ಬೇಳೆದು ಕಟ್ಟಿರುತ್ತಲ್ಲ ಸೆಪೆರಸ ಅಂತಾರಲ್ಲ, ಅದರೊಳಗಡೆ ಹಾಕಿ ಬೇಯಿಸ್ಕೊಂಬಿಟ್ಟು ಇದನ್ನು ಎತ್ಬಿಟ್ಟು ಫ್ರೈ ಮಾಡ್ಕೊಂಬಿಟ್ರೆ ಆಯಿತು. ಹೀರೆಕಾಯಿ ಬಸ್ಸಾಂಬಾರ್ದು ಪಲ್ಯ ರೆಡಿನೇ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಪಲ್ಯ. ನಮ್ಮನೇಲಂತೂ ತುಂಬಾ ಇಷ್ಟಪಟ್ಕೊಂಡು ಹೀರೆಕಾಯ್ದು ಉಪ್ಪು ಸಾಂಬಾರು ತಿಂತೀವಿ ನಾವು. ಈ ಪಲ್ಯನೂ ಅಷ್ಟೇ ರಾಗಿ ಮುದ್ದೆ ಜೊತೆಗೆ ಮಾಡ್ಕೊಂಬಿಟ್ಟು ಉಪ್ಸಾರು ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮಾಮೂಲಿ ಉಪ್ಪು ಸಾಂಬಾರು ಹೆಂಗೆ ಮಾಡ್ತೀವಿ ಅದೇ ಥರನೇ ಮಾಡೋದು. ಇದಕ್ಕೇನು ಎಕ್ಸ್ಟ್ರಾ ಡಿಫ್ರೆಂಟಾಗಿ ಏನು ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ. ಆದರೆ ಹೀರೆಕಾಯಿನ ಎಕ್ಸ್ಟ್ರಾ ಸಪ್ರೇಟ್ ಬೇಯಿಸ್ಕೋಬೇಕು ಅಷ್ಟೇ. ಅದನ್ನು ಕೂಡ ತೊಗೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ ಹಾಕಿ ಹುರಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮನೇಲಿ ನಾವು ಇದೇ ಥರನೇ ಮಾಡ್ಕೊಳ್ಳೋದು. ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತೀರಾ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ ಹೇಳಿ. ಹೀರೆಕಾಯ್ದು ಬೋಂಡ ಬಜ್ಜಿ ಎಲ್ಲ ಮಾಡ್ತಾರೆ, ನಾನು ಹೀರೆಕಾಯಿ ಉಪ್ಪು ಸಾಂಬಾರು ಕೂಡ ಮಾಡ್ಕೊತೀನಿ. ಇದರಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ, ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಇನ್ನು ಶಿವುಗೆ ಇಲ್ಲೇ ಹತ್ರದಲ್ಲಿ ಒಂದು ಬಾಡಿಗೆ ಬಂದಿತ್ತು ಅಂತೇಳಿ ಹೋಗಿದ್ರು, ಎರಡು ಅವರು ಅಂತ ಹೇಳಿ ಗೊತ್ತಿರೋರು. ಹಂಗಾಗಿ ಅವರು ಕೂಡ ಮುಗಿಸ್ಕೊಂಡು ಬಂದರು. ಇನ್ನು ಮಧ್ಯಾಹ್ನದ ಊಟಕ್ಕೆ ಅಡುಗೆನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ಟೈಮ್ ಬಂದು ನಾಲ್ಕು ಗಂಟೆ ಆಗೋಗಿದೆ. ಹಂಗಾಗಿ ಮಧ್ಯಾಹ್ನ ಯಾರೂ ಊಟನೇ ಮಾಡಲಿಲ್ಲ. ನಾನು ಸ್ವಲ್ಪ ಅಡುಗೆನ ಲೇಟಾಗಿ ಮಾಡಿದೆ, ಹಂಗಾಗಿ. ಇನ್ನು ನಾನು ಕೂಡ ಅಡುಗೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಯಶು ಕೂಡ ಗಗನ್ ಜೊತೆ ಆಟ ಆಡ್ತಾಯಿದ್ಲು. ಇನ್ನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಆಗ್ತಿದ್ದಾರೆ. ಗಗನು ಬರೋದಿಲ್ಲ, ನೀವು ಹೋಗ್ಬಿಟ್ಟು ಬನ್ನಿ, ನಂಗೆ ಯಾಕೋ ತುಂಬಾ ತಲೆ ನೋಯ್ತಿದೆ ಅಂತ ಹೇಳ್ದ. ಹಂಗಾಗಿ ಶಿವು, ನಾನು ಮತ್ತು ಯಶು ಮೂರೇ ಜನ ಹೋಗ್ತಾ ಇದ್ದೀವಿ. ಅಮ್ಮ ಇನ್ನೂ ಕೆಲಸದಿಂದ ಬಂದಿರಲಿಲ್ಲ, ಹಂಗಾಗಿ ಅವ್ರಿಗೆ ಓಟಿ ಇತ್ತು. ನಾನು ಬರ್ಲಿಕ್ಕಾಗೋದಿಲ್ಲ, ನೀವೇ ಹೋಗಿದ್ದು ಬನ್ನಿ ಅಂತ ಹೇಳಿದ್ರು. ಹಂಗಾಗಿ ಇವಾಗ ಹೊರಡ್ತಾ ಇದ್ದೀವಿ. ನಾನಂತೂ ಈ ನಡುವೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಬೇಜಾರು ಮಾಡ್ಕೊತಾ ಇರ್ತೀನಿ, ಎಲ್ಲರ ಮೇಲೂ ಕೂಗಾಡೋದು ಮಾಡ್ತಾನೆ ಇರ್ತೀನಿ. ಯಾಕೋ ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಹಂಗಾಗಿ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿದ್ದು ಬಂದರೆ ಮನ್ಸಿಗೂ ನೆಮ್ಮದಿ ಅಂತ ಹೇಳಿ ಹೊರಟಿದ್ದೀನಿ. ನನಗೇನಾರು ಮನ್ಸಿಗೆ ಬೇಜಾರಾದರೆ ಈ ಥರ ದೇವಸ್ಥಾನಗಳಿಗೆ ಹೋಗ್ಬಿಡ್ತೀನಿ. ಹಂಗಾಗಿ ಇವತ್ತು ಕೂಡ ಹೋಗಿದ್ದು ಪೂಜೆ ಏನಾದರೂ ಮಾಡ್ಕೊಂಡು ಬರೋಣ, ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡ್ರೆ ನೆಮ್ಮದಿ ಅಂತ ಹೇಳಿ ಅನಿಸುತ್ತೆ ನನಗೆ. ಹಂಗಾಗಿ ಹೊರಟಿದ್ದೀನಿ ಇವಾಗ.
ಮ್ಯಾಚಿಂಗ್ ಡ್ರೆಸ್ ಯಶಿಮಂದು ನಂದು ಮ್ಯಾಚಿಂಗ್ ಡ್ರೆಸ್. ಅಪ್ಪ ನಂದು ನಿಂದು ಮ್ಯಾಚಿಂಗ್ ಮ್ಯಾಚಿಂಗ್ ಚಿನ್ನ ಇದು ಮ್ಯಾಚಿಂಗ್. ಎಲ್ಗೋಯ್ತಾ ಇರೋದು? ಇದೆಲ್ಲ ಮೋರಿ ಒಂಥರ ಸ್ಮೆಲ್ಲು ಸಿಕ್ಕಾಬಿಟ್ಟೆ. ನಮ್ ತರ ಸೈಕಲ್, ನಮ್ ತರದ್ದು ಸೈಕಲ್.
ಗೋಲ್ಡನ್ ಬೇಜಾನ್ ಜನ ಹತ್ರ ಹಾಕಿದ್ದಾರೆ.
ಇವಳ ಸೈಕಲ್ ಇಂದಾನೆ ಎದ್ಬಿಟ್ಟು ಕುಣಿತಾಳೆ. ಟೋಪಿ ಕೀಳಕ್ಕೆ ಏನ್ ಟ್ರೈ ಮಾಡ್ತಾವಳ ಗೊತ್ತಾ? ಕಿತ್ಲ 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 ಕಿತ್ಲ.
ಇನ್ನು ನಾವು ಕೂಡ ದೇವಸ್ಥಾನಕ್ಕೆ ಬಂದ್ವಿ, ಪೂಜೆ ಕೂಡ ಮುಗಿಸ್ಕೊಂಡು ಫೋಟೋ ಕೂಡ ಇಟ್ಕೊಂಡ್ವಿ. ನನಗೆ ತುಂಬ ದಿನದಿಂದ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿ ಅನ್ನಿಸ್ತಾ ಇತ್ತು. ಇದು ನಮ್ಮ ಮನೆ ಹತ್ರನೇ ಇದೆ, ಸ್ವಲ್ಪ ದೂರ, ಒಂದು ಒಂದೂವರೆ ಕಿಲೋ ಅಷ್ಟಾಗುತ್ತೆ. ಹಾಗಾಗಿ ಬಂದಿದ್ದೀನಿ. ದೇವರಿಗೆ ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು ಅಲಂಕಾರ ಎಲ್ಲ ನೋಡಿ. ಇದು ಉದ್ದಿನವಡೆ ಆ ಥರ ಎಲ್ಲ ಹಾಕಿ ಅಲಂಕಾರ ಮಾಡಿದರು. ನಾನು ಇದೇ ಫಸ್ಟ್ ಟೈಮು ಇಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಬಂದಿರೋದು. ಇನ್ನು ಪ್ರಸಾದ ಕೂಡ ಕೊಟ್ಟರು, ಅದನ್ನು ತಿನ್ಕೊಂಡು ಮನೆ ಕಡೆ ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀನಿ. ಇನ್ನು ದೇವ್ರದ್ದು ಪ್ರಸಾದ ಕೂಡ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಕರ್ದು ಕೊಡ್ತಾಯಿದ್ರು. ಅಮ್ಮಂಗೂ ಸ್ವಲ್ಪ ಈಸ್ಕೊಂಡು ಗಾಡಿಯಲ್ಲಿ ಇಟ್ಬಿಟ್ಟು ನಾವು ಕೂಡ ತಿನ್ನೋಣ ಅಂತೇಳಿ ತಿಂತಾ ಇದ್ದೀನಿ. ನಾನು ಫಸ್ಟು ನೋಡಿದಾಗ ಪಲಾವು ಅಂತ ಅಂದ್ಕೊಂಡೆ. ನಾನು ಪುಳಿಯೋಗರೆ ತಿನ್ನೋದಿಲ್ಲ, ನಂಗೆ ಪುಳಿಯೋಗರೆ ಅಷ್ಟು ಇಷ್ಟ ಇಲ್ಲ. ಮೇಲ್ಕೋಟೆಯಲ್ಲಿ ತಿಂದಿದ್ದು ಒಂದಿನ ಅಷ್ಟೇ, ಅದು ಬಿಟ್ಟರೆ ಇಲ್ಲೇ ತಿಂತಾ ಇರೋದು. ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು ಪುಳಿಯೋಗರೆನ, ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನಾನು ಮಾತ್ರ ತಿಂದೆ ಇಲ್ಲಿ.
ಏನ್ ತಿಂತೀಯವ? ಏನ್ ತಿಂತೀಯಾ? ಏನ್ ತಿಂತೀಯವ? ಹಾ ಹಾ ಅಂದ್ರೆ ನನಗೆ ಹೆಂಗ್ ಗೊತ್ತಾಯ್ತದೆ? ನಿಂಗೇನೋ ಗೊತ್ತೈತೇನೆ? ಏನ್ ತಿಂತಾಳಂತೆ?
ಅವಳ ಭಾಷೆ ಅವಳಿಗೆ ಗೊತ್ತಾಗ್ಬೇಕು, ನಮ್ಗೆ ಹೆಂಗ್ ಗೊತ್ತಾಯ್ತದೆ?
ಏನ್ ತಿಂತಾಳಂತೆ ಯಶಮ್ಮ? ಏನ್ ತಿಂತೀರಮ್ಮ ನೀವು?
ಅವರು ಡ್ಯಾನ್ಸ್ ಅಂದ್ಬಿಟ್ರೆ ಇನ್ನೇನು ತಿನ್ನಲ್ಲ.
Gobi, panipuri, mixer, chow chow, biscuit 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 chow chow ಬೇಕೇನೆ?
ಮನೆಗೆ ಹೊಟ್ಟೋಯ್ತಾ ಇದೀವಿ ಅಂತ ಫೀಲ್ ಮಾಡ್ತಾವಳ ಅಲ್ಲೇ. ಅಪ್ಪು ಗೋಬಿ ನೋಡ್ತಾವಳೆ ತಿನ್ನೋಣ ಅಂತ. ಗೋಬಿ ತಿಂತ್ಯಾ? ಅಲ್ಲೋಡು ಕಣ್ಣೆ ಮಿಟ್ಕಿಸ್ತಾ ಇಲ್ಲ.
ಕಿತ್ತಾಕ್ಬೇಕಣ್ಣ.
ಅಪ್ಪು ಇಲ್ಲೊಳ್ಳೆ ಕುರ್ಕುರಿ, ಇಲ್ಲಿ ಕುರ್ಕುರಿ. ಅಪ್ಪು ಇಲ್ಲಿ ಕುರ್ಕುರಿ. ಕುರ್ಕುರಿ ಬೇಕಾ? ತಾ ಕುರ್ಕುರಿ, ತಾ ಕುರ್ಕುರಿ. ಕುರ್ಕುರಿ ಕಿತ್ಕೊತಾವಳೆ ಹೋಗಿ ತಿನ್ನಕ್ಕೆ. ಕುರ್ಕುರಿ ಬೇಕಾ? ನಿಂತರ ಮೊಟ್ಟೆ ಬೇಕಾ? ಅಪ್ಪು ಮೊಟ್ಟೆ ಬೇಕಾ?
ಮೊಟ್ಟೆ ಮೊಟ್ಟೆ ಮೊಟ್ಟೆ
ನಿಂತರ ಮೊಟ್ಟೆ.
ಮೊಟ್ಟೆ ಆವಾಗಲೇ ತಂದು.
ಹ್ಮ್
ಎಷ್ಟು ಬೇಕಾ ತಿಂತೀನಿ.
ಹ್ಞೂ, ಬೇಡ.
ಓ, ಎತ್ಕೋಬೇಕಾ ಬಾಯಿ ಬೋಲಿ.
ಇನ್ನು ದೇವಸ್ಥಾನದಿಂದ ಬರಬೇಕಾದ್ರೂ ಸಹಿತ ಹೂವನ ಮರ್ತು ಬಂದ್ಬಿಟ್ಟಿದೆ. ಹಂಗಾಗಿ ಮತ್ತೆ ಹೋಗಿ ತೊಗೊಂಡು ಬಂದ್ವಿ. ಗೋಬಿ ತೊಗೊಂಡು ಹಂಗೇನೆ ಮನೆಗೆ ಬಂದ್ವಿ. ಇನ್ನು ನೈಟ್ ಊಟಕ್ಕೆ ಹೀರೆಕಾಯಿ ಬಸ್ಸಾಂಬಾರು ಮಾಡಿದ್ನಲ್ಲ, ಅದನ್ನು ಕೂಡ ಇವಾಗ ಊಟ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಗೋಬಿನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಅಮ್ಮ, ನಾನು, ಶಿವು, ಗಗನು ಮತ್ತು ಎಲ್ಲರೂ ಊಟ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಹಾಲಂತ ಕೊಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಯಾವುದು ಫಸ್ಟು ಹೊಸ ವೀಡಿಯೋ ಹಾಕ್ತೀನಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತೀನಿ. Bye friends.